ನಾ ಕೆಲಸ ಬಿಟ್ರೆ ಮನೆ ನಡೆಯಂಗಿಲ್ಲ, ಆರ್‌ಸಿಬಿ ಇಲ್ಲ ಅಂದ್ರೆ ಜೀವನ ನಡೆಯಂಗಿಲ್ಲ. ಮತ್ತೆ ಇವಂಗ್ ಬಕೆಟ್ ಹಿಡಿಬೇಕು. ಸರ್ ನಮಸ್ಕಾರ. ಸೌಕರ ನಮಸ್ಕಾರ.
ಎದಕ್ ಬಂದಿಲ್ಲ?
ಸೌಕರ ದೂರಿಂದ ಹೊಂಟಿನ್ರಿಪ್ಪ, ನೀವು ಕೆಲಸ ಮಾಡೋದು ನೋಡಿ ಜೀವನ ಚೊರ ಅಂದ್ಬಿಡ್ತೀರಿಪ್ಪ. ನೀವೆಲ್ಲ ಮಾಲಕರಿಪ್ಪ, ಹಿಂಗೆ ಕೆಲಸ ಮಾಡ್ತಾರ, ನಾ ಆಳಿಗೆ ಹೇಳ್ಬೇಕಲ್ಲಿ, ಅಲ್ಲಿ ಮಾಡ್ಲಿ ಇದನ್ನ ಮಾಡ್ಲಿ ಅದನ್ನ ತೊಂಬಲ್ಲಿ ಅಂತೇಳಿ.
ಆ ಅಲೋ ಹಡಿಸಿ ಮಗನ ಒಯ್ದಂದ ಮೊನ್ನೆ ಏನು ಹೇಳೋಗಿದ್ದಪ್ಪ?
ಮೊನ್ನೆ ಮೊನ್ನೆ ಏನು ಹೇಳಿದ್ನಿ ರೀ?
ಕೆಲಸ ಬೇಕೇನು ಆರ್‌ಸಿಬಿ ಕೇಳಿದಾಗ ಆರ್‌ಸಿಬಿ ಬೇಕಂತ ಹೋಗಿದ್ದಿಪ್ಪ, ಮತ್ತೆ ಎದಕ್ ಬಂದೀಗ?
ಹಾಂ ಆದ್ರಿ, ಹಾಂ ಹೌದ್ರಿಪ್ಪ, ಹೋಗಿದ್ದೆ. ಮನೆಗೆ ಹೋದ್ಮೇಲೆ ಗೊತ್ತಾತ್ರಿ, ಸಂಘದ ಸಾಲ ಲೋನು ಜವಾಬ್ದಾರಿ ಎಲ್ಲ ರೊಕ್ಕ ಬೇಕಲ್ರಿ. ಮತ್ತೇನು ಮಾಡ್ತೀರಿ, ಅದಕ್ಕಂತ ಕೆಲಸನೂ ಬೇಕಲ್ಲ. ಕೆಲಸ ಮಾಡ್ಕೊಂತ ಆರ್‌ಸಿಬಿ ಅಭಿಮಾನಿ ಆಗಿರ್ಬೇಕಂತೇಳಿ ಅದಕ್ಕೆ ಹೊಳ್ಳಿ ಕೆಲ್ಸಕ್ಕೆ ಬಂದನ್ರಿ. ಮತ್ತು ಕೆಲಸ ಕೊಟ್ಟು ನೀವು ಪುಣ್ಯ ಕಟ್ಕೋಬೇಕು.
ಏನಾತ್ಲಿ ಆರ್‌ಸಿಬಿ ಮ್ಯಾಚ್ ಗೆಲ್ತು ಏನು ಹೋತು?
ಏ ಅವನು ಅವನ ಲಿಂಬೆ ತಿರುಗಿಸ್ಬಿಟ್ಟಾನ್ರಿ. ಹೆಂಗಾಗದ್ ಗೊತ್ತನ್ರಿ, ನಮ್ಮ ಬೆಂಗಳೂರಿನಾಗ ಇತ್ತನ ಮ್ಯಾಚ್ ಪುತು ಪುತಕನ ಸೋತ್ ಬಿಡ್ತಾರ್ರಿ.
ಹಾ
ಬ್ಯಾರೆ ಕಡೆ ತಂದು ತಿರುಗಿ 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 ನಾ ಹೊಡೆದಂಗ ಹೊಡಿತಾರ್ರಿ. ಯಾಕಂದ್ರೆ ಸಣ್ಣ ಸುಟ್ಟ ಮನ್ಯಾಗ ಆಡ್ಬಾಡ್ರಿ ಮನ್ಯಾಗ ಆಡ್ಬಾಡ್ರಿ, ಹೊರಗೆ ಹೋಗಾಡ್ರಿ ಹೊರಗೆ ಹೋಗಾಡ್ರಿ ಅಂತ ಅನ್ನೋದು ರೂಢ ಮಾಡಿ ಈಗ ಬರೀ ಹೊರಗೆ ಆಡಕತ್ತಾರೆ ಹುಡುಗರು, ಒಳಗಾಡು.
ಹ್ಮ್ ಚಾಲು ಮಾಡಪ್ಪ.
ನಮ್ಮ ಹಡ್ಸಿ ಮಗ ಮಾಲಕ ಆರ್‌ಸಿಬಿ ಬಗ್ಗೆ ಮಾತಾಡಿದ್ರೆ ಸಾಕು ಉರಿತೈತ್ ನೋಡು. ಬ್ಯಾಗ್ ಹಾಕಿ ಕೆಲಸನ ಕೊಟ್ಟ ಒಮ್ಮಕ್ಕಲೆ ಹುಣನ ಇವ ತಿನ್ನುದಿಲ್ಲ, ಉಸಿರಾಡೋದಿಲ್ಲ, ದುಡಿಯೋದಿಲ್ಲ ಮಗ. ಮತ್ತ ಆರ್‌ಸಿಬಿ ಅಂದ್ರೆ ಹೇಟ್ ಮಾಡ್ತಾನ. ಅವ್ರು ಇಂಥವ್ರನ್ನೆಲ್ಲ ಪೆಟ್ರೋಲ್ ಟ್ಯಾಂಕ್ ಇಲ್ಲೇ ಮುಳುಗಿಸ್ಬೇಕು ಇವ್ರನ್ನ. ನೋಡಿ ಕೆಲಸ ಕೊಟ್ಟ ಅನ್ನದಾತ ಸುಖೀಭವ. ಇವರು ಹಂಗ ಮಾಡ್ತಾರಪ್ಪ, ಮನ್ಯಾಗ ಬಂದ್ರ ಸೋಲ್ತಾರ, ಹೊರಗೆ ಹೋದ್ರ ಹೊಡಿತಾರ. ಮೊನ್ನೆ ನಾಲ್ಕು ರನ್. ಏ ನಮಸ್ಕಾರ,
ಏನ ನೂರು ರೂಪಾಯಿ ಆಗಣ.
ನೂರು ರೂಪಾಯಿ ಆದ್ರಿ ನಿಮ್ದು ತೆಗೀರಿ
ಹಾಂ ತಮ್ಮ, ಏನ್ ತೆಗಿಬೇಕ್ಲಿ?
ಅಣ್ಣಾರ. ಸಿಟ್ಟ ಆಗ್ಬೇಡ್ರಿ ಅಣ್ಣಾರ, ಹೇಳಿದ ಪೆಟ್ರೋಲ್ ಹಾಕ್ತಾರದ ಬಾಯಿಗೆ ಒಂದು ಬರೋದ್ರಿಪ್ಪ ಅದು ನೋಡ, ಅದು ಏನದ ಬೂಚು ಬೂಚ ಅದೇನು ತೆಗೀರಿ, ತಾಕೆ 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 ಬೂಚ್ ತೆಗೀರಿ ಅದನ್ನ.
ಹಿಂಗೇಳು ತಮ್ಮ ನೀ.
ಹಾನ್ ರೀ, ಎಷ್ಟೊತ್ತು ಹಾಕ್ಲಿ?
ನೂರು ರೂಪಾಯಿ
ಒಂದು ನೂರು ಎರಡ್ನೂರು ರೂಪಾಯಿ ಹಾಕ್ಸೋ, ಚಲೋ ಐತಿ
ನೂರು ರೂಪಾಯಿ ಆಗತ್ತಪ್ಪ ಸಾಕ.
ಪ್ಯೂಟ್ರ್ ನೂರು ಹಾಕ್ಲಿ.
ಏ ತಮ್ಮ, ಜೀರೋ ಮಾಡೋದನ ಮೊದಲ.
ಹಾಂ ಯಾ ನೋಡ್ರಿ ಅಣ್ಣ, ಕಾಣಂಗಿಲ್ಲ, ಜೀರ್ಣ ಐತ್ರಿ ಅದ.
ಏ ನೋಡು, ಜೀರೋ ಮಾಡೋದನ್ನ ನೋಡ ನೋಡೋದನ ಇಲ್ಲೋ ಮರ ನೋಡು.
ಚಸ್ಮಾ ತೆಗೀರಣ್ಣ ನೀವು, ತೆಗ್ದು ನೋಡ್ರಿ ಇಲ್ಲಿ, ಅಲ್ಲಿ ನೋಡ್ರಿ ಏನಂತ ಐತಿ.
ಹಾ ಹಾಕ ಹಾಕ ಇಲ್ಲಿ ತೋ ಚಶ್ಮಾ ಕರೆಕ್ಟ್ ಇಲ್ಲಿ ತೋದ
ಏನೇನ್ ಬರ್ತೀರಿ? ನಾಷ್ಟಾ ರೀ ಯಾರ ಮಾಡ್ಸಿರ್ ಮಾಡ್ಬೇಕು ನೋಡ್ರಿ.
ಆಗಿದ್ರ ನಿಮ್ದ್ರಿ. ಏ ಇವ್ ನಮಗ ಬಡ್ರ ಭಾಳ ಆಗೈತ್ರಿ ಇಲ್ಲಿ, ಎಲ್ಲಿ ಮಾಡ್ಸು ನಾವು?
ಬುಡ್ರು ಬಳೆ ರೀ,
ಹ್ಞೂ ರೀ ಅಣ್ಣ, ಹನಿ ಸ್ವರ ಐತ್ರಿ ಅಣ್ಣ, ಹನಿ ಸ್ವರ ಐತಿರಿ. ಹಂಗಾಕತ್ತಪ್ಪ
ಸೊರುದೇನ್ ಲೆಕ್ಕ ಇಲ್ಲ ತಗೋರಿ.
ಸ್ವಲ್ಪ ಚಿಲ್ರ ಅವ್ವ, ಚಿಲ್ರ ಕೊಟ್ಟಿನ ಇಲ್ಲ?
ಏ ಅಣ್ಣ, ನೀನ್ ಕೊಟ್ಟಿದ್ದ ನೂರು ರೂಪಾಯಿ ಇಲ್ಲೇ ಐತಿ. ನೀವು ಎಂತಂದ್ರ ಬರ್ತೀರಿ ಬೆಳಿಗ್ಗೆ ಬೆಳಿಗ್ಗೆ?
ಇಲ್ಲಿ ತಗೋಪ್ಪ, ಸ್ವಲ್ಪ ನಿನ್ನೆ ಹೇಳಿದಿಲ್ಲ ಇನ್ನ.
ಹಾ ಹಾ, ಮತ್ ನಮ್ಗೋಡ್ ಕರಿ ತಗೋಬೇಕಾರ.
ಹ್ಞೂ ಬರ್ಲಿ ಹಂಗಾರ. ಏ ಹೇಳ್ತೇನೆ ಹೇಳ್ತೇನೆ, ಬರ್ಲ್ಯಾ?
ಹ್ಮ್ ಹಾ ಹೋಗಪ್ಪ. ಹಂಗಾನ ಅದ ಬಿಡು ಇವನು. ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೊಂದು ನೂರು ರೂಪಾಯಿ ಚೇಂಜ್ ಕೇಳ್ತಾನಂದ್ರ.
ಹಲೋ, ಹ್ಞೂ ಹೇಳಕ್ಕ.
ಇವತ್ತು ಮ್ಯಾಚ್ ಐತೆ ಆರ್ ಸಿ ಬಿ. ನಮಸ್ಕಾರ.
ನಮಸ್ತೆ.
ಏನು ಪೆಟ್ರೋಲ್ ಏನ್ರಿ?
ಹಾಂ, ಪೆಟ್ರೋಲ್ ನೂರು ರೂಪಾಯಿ.
ಎಷ್ಟು ಹೇಳ್ರಿ ಅಣ್ಣಾರ? ಗೊತ್ತಾಗೋದಿಲ್ಲನ್ರಿ, ನೋಡಾಕ ಶಾನೆ ಇದ್ದಂಗೆ ಐತ್ರಿ. ಇಲ್ಲೆಲ್ಲ ಪೆಟ್ರೋಲ್ ಬಂಕ್ನಾಗ ಫೋನ್ದಾಗ ಮಾತಾಡ್ತೀರಿ, ತರಂಗಗಳಿಂದ ಅದು ಶಾರ್ಟ್ ಸರ್ಕಿಟ್ ಆಗಿ ಬೆಂಕಿ ಹತ್ತನ್ರಿ.
ಸಾರಿ ತಗೊಳ್ರಣ್ಣ.
ಅಟ್ಟು ಮಾಡ್ರಿ ಅಣ್ಣಾರ, ನಿಮಗೂ ಹೇಳ್ಬೇಕನ್ರಿ. ನೂರು ರೂಪಾಯ್ದಲ್ರಿ.
ಮುನ್ನೂರು.
ಏಯ್ ಹಲೋ ಚಿನ್ನಿ, ಊಟ
ಏ ಅಣ್ಣ, ನೀವು ಫೋನ್ ಮಾತಾಡಿ ನನಗೆ ಫೋನ ಮಾತಾಡ್ಬೇಡ ಅಂತೀಯಲ್ಲ ನೀನು.
ಇಲ್ಲ, ನಮ್ಮ ಹುಡುಗಿ ಹಚ್ಚಿಲ್ರಿ ಅದಕ್ಕೆ. ಇಲ್ಲ ನಾವು ಹಚ್ಚಿದ್ರೆ ಏನಾಗೋದಿಲ್ರಿ, ಯಾಕಂದ್ರೆ ನಾವು ಇಲ್ಲೇ ಪೆಟ್ರೋಲ್ ಬಂಕ್ನಾರಲ್ಲ, ಸರ್ವರ್ಗೆ ಏನು ಗೊತ್ತಾಗೋದಿಲ್ರಿ.
ಹಾಂ,
ಇಲ್ಲೇ ಯಾರ ನಾವು ಅದೇ. ಏ ಕುಡಿಯಾಕನ್ರಿ
ಅಲ್ಲಣ್ಣ, ಗಾಡಿ ಪೆಟ್ರೋಲಿಗೆ.
ಗಾಡಿಗ
ಹಾಂ.
ಸಾಕು ನಮ್ದು ಫೈನಲ್. ನಮಸ್ಕಾರ
ನಮಸ್ತೆ ಅಣ್ಣ.
ಅಣ್ಣ, ಎಷ್ಟು ರೂಪಾಯಿ ಹಾಕ್ಲಿ?
ಅಣ್ಣ ಹತ್ತು ರೂಪಾಯಿ ಹಾಕಣ.
ಹತ್ತು ರೂಪಾಯ್ದ?
ಹಾಂ ಅಣ್ಣ.
ಏ ತಮ್ಮ, ನೀ ಏನು ಎಕ್ಸಲ್ ಐತೇನ್ಲೇ? ಬುಲೆಟ್ ಇದು. ಹತ್ತು ರೂಪಾಯ್ದ ಹಾಕ್ಸಿರಿ ನಮ್ಮ ಪೆಟ್ರೋಲ್ ಬಂಕ್ ದಾಟೋದ ದೊಡ್ಡ ಮಾತು ಆಗೈತಿ ಇದು.
ಅಣ್ಣ ಹತ್ತು ರೂಪಾಯಿ ಎದಕ್ಕಂದ್ರ ನಮ್ಮ ದೋಸ್ತನ ಬೈಕ್ ಇದು, ಬರೀ ಮನೆಗೆ ಹೋಗಿ ಮುಟ್ಸಾಕ ಹತ್ತು ರೂಪಾಯಿ ಹಾಕಿ ಸಾಕು.
ಹಾಂ
ಇಟ್ಟು ಎಣ್ಣೆ ಎಲ್ಲ ಖಾಲಿ ಮಾಡೀನಿ.
ಲಾ ಹಡಿಶಿಕಾರ, ನಿಮ್ಮಂತಾರ ಹತ್ತು ಮಂದಿ ಇದ್ರೆ ಸಾಕು ನೋಡಿ, ದೋಸ್ತ ಮುಂಡಾನ ಮುಸ್ತಿರ್ಲಿ ನೀವು. ಪಾಪ ಮೂರು ಲಕ್ಷ ರೂಪಾಯಿ ಗಾಡಿ ಕೊಟ್ಟಾನ, ಹತ್ತು ರೂಪಾಯಿ ಪೆಟ್ರೋಲ್ ಹಾಕಿಸ್ತೆ ಅಂದ್ರಲಿ ಮಗನ ಅಲ್ಲಿ ನೀನು. ಆದ್ರೂ ಹಾಕಿಸ್ತಾವ್ರಿ ಹತ್ತು ರೂಪಾಯ್ದಲ್ಲ ಹಾಕೊಂತಾರ, ಅದ್ರಾಗ ಏನೈತಿ? ಜೀರೋ ಇವಂಗೇನು ಜೀರೋ, ಹತ್ತು ರೂಪಾಯಿ ಹಾಕ್ಸಾಕ್ತಾನ. ಪ್ಯಾಕೆದ ಹಾಕೋದಿಲ್ರಿ ಹತ್ತು ರೂಪಾಯಕ್ಕ. ಕೈ ಇಡ್ರಿ ಇಲ್ಲಿ, ಇಡ್ರಿ
ಏ ಚಂದ ಹಾಕು. ಏನಿದು
ಹತ್ತು ರೂಪಾಯಿ ಪೆಟ್ರೋಲ್.
ಹತ್ತು ರೂಪಾಯಿ ಬಿಟ್ರಲ್ಲ? ಏ
ರೊಕ್ಕ ಎಲ್ಲೈತಿ?
ಪೆಟ್ರೋಲ್ ಎಲ್ಲ ಐತಿ? ಒಬ್ಬರಲ್ಲ ದೋಸ್ತ? ಹಾಂ, ನನಗೆ ಒಬ್ರು ತಿನ್ನಿಸ್ತಾನೆ.
ಮಕ್ಕಳು ಹತ್ತು ರೂಪಾಯ್ದ ಸಿಗಾಕಿ ಆರ್ ಎಮ್ ಡಿ ಗುಡ್ಕ ಮಾಡ್ರಿ ಅಲ್ಲಿ. ದುಬೈಯಿಂದ ತಂದಿರ್ತೇವೆ ಅದನ್ನ, ಕೈಲಿ ಉಸುಕ್ ಎಬ್ರಿ ಮಕ್ಕಳ. ಇನ್ನೊಮ್ಮೆ ಬರ್ಲಿ.
ಅವನವನ ಹವಾ ಹಾಕ್ಸೋದನ, ಹವಾ ಕಮ್ಮಿ ಐತಿ. ಪೈಪ್ ಹಾಕಿ ಇದ್ರ ಸ್ಟಾರ್ಟ್ ಆಗೋದ ನೀನು. ಏ ಯಾವ್ದ? ಏ ಬಾಲೆ, ಹವಾ ಹಾಕ್ ಬಾಲೆ.
ಹೇಳ್ರಿ, ನಮಸ್ಕಾರ ಹೇಳ್ರಿ.
ಏ ಇದು ಏನಾಗೈತಿದ?
ಅದು ಬಂದಾಗೈತ್ರಿ.
ಏ ಎಷ್ಟ್ ದಿನ ಆತ್ರಿ ಬಂದಾಗ್ಯದ, ಹಂಗ ಹಂಗ ಇರ್ತತಲ್ಲ ಬರೀ ಯಾವಾಗ ನೋಡಿದ್ರು ಹಂಗ ಹೋಗ್ಬೇಕು ನಾವ್, ಹವಾ ಹಾಕ್ಬೇಕು ನಾವ.
ಅದ ಬ ಈಗ ಬಂದಾಗೈತ್ರಿ. ಈಗ ಪೆಟ್ರೋಲ್ ಐತಿ ನೋಡ್ರಿ.
ಏ ಪೆಟ್ರೋಲ್ ತೊಂದ್ರೆ ಮಾಡ್ಲಿ, ಮಲಕ್ ನಂಬರ್ ಕೊಳ್ಳೆ. ಯಾವಾಗ ಬಂದಿರ್ತ ನಾವು ಬಂದ ಇರ್ತದ ಗೊತ್ತಾಗುದಿಲ್ಲ.
ಏ ಎಲ್ಲ ನಾವು ನೋಡ್ಕೊಳತ್ತೀವಿ ಹೇಳ್ರಿ.
ಏ ನೀ ಹೆಂಗ್ ನೋಡ್ಕೊಂತಿಲಿ, ಮುಕ್ಕಳಿ ಮುಚ್ಕೊಂಡ್ ಹವಾ ಹಾಕ್ಬೇಕೀಗ, ಗೊತ್ತಿಲ್ಲ ಮತ್ ಬ್ಯಾರೇನ ಹಾಕತ್ ನೋಡಿ.
ಅಲ್ಲಿ ಮ್ಯಾಲ ಹೇಳ್ರಿ, ಮ್ಯಾಲ ಬಂದ್ ಮಾಡ್ರಿ ಅದನ್ನ.
ಏ ಮ್ಯಾಲ ನೀ ಹೇಳ್ಬೇಕು, ನಾ ಹೇಳ್ಬೇಕಲ್ಲ ಅದನ್ನ. ಮಲಕ್ ನಂಬರ್ ಕೊಡು, ಇಲ್ಲದ ನಾಟಕ ಮಾಡಕ್ ಹೋಗ್ಬೇಡಿ.
ನಾವೆಲ್ಲ ನೋಡ್ಕೊಳತ್ತೇವ್ರಿ ಈಗ.
ನೀ ಏನ್ ನೋಡ್ಕೊಂತಿಲ್ಲ, ಒಂದ್ ಹವಾ ಹಾಕೋದ್ ಹಾಕೋಲ್ ನೀನ್ ಸುಡ್ಗಾಡ.
ಅದ ಮಷಿನ್ ಮಾರೋರ ಬರ್ತಾರ, ನಾಳೆ ಬರ್ತಾರ, ನಾಳೆ ಮಾಡ್ಸನ್ ತೋರಿ ಅದ.
ಏ ನನಗೀಗ ಹವಾ ಹಾಕ್ಬೇಕು, ಹೆಂಗ ಹಾಕ್ಕೊಡ್ತಿ ಹಾಕ್ ಕೊಡ.
ಹಾ ಈಗ ಏನಿಲ್ಲ ತೋರಿ, ನಾಳೆ ಸೊಕ್ಕರ್ ಬರ್ತಾರ.
ನಿಂದ ಐತಿಲ್ಲ ಇದು, ಹಿಂಗ್ ಹೊಡಿದ ಪಂಪ್, ಪಂಪಲ್ಲಿ ಹವಾ ಹಾಕ್ಬಾ, ನನ್ಗೆ ಗೊತ್ತಿಲ್ಲ.
ಅಂತವೇ ನೋಡಂಗಿಲ್ರಿ ನಾವು. ನಾಳೆ ನಾಳೆ ಬರ್ರಿ, ನಾಳೆ ಸೊಕ್ಕರ್ ಬರ್ತಾರ, ನಾಳೆ ಇಲ್ಲ ಆಗಲ್ಲ ಹೋಗೋಣ, ನಾಳೆ ಬರ್ರಿ.
ಏ ಈಗ ಸುಮ್ಮನೆ ಹಾಕ್ಬಾ, ಮತ್ ಬಡ್ಸ್ಕೊಂಡ್ ಹೋಗ್ತಿ ನೋಡಿ ನಾ. ಯಾವ ಲೇವ ಗಿಬರ್ ಸುಳೆ ಮಗ. ಹ್ಞೂ ಅವನ ಬರೀ ಇದಾತವ್ರದ ನಡಿ ಬ್ಯಾರೆ ಕಡೆ ಹೋಗೋಣ.
ಏನ್ ಅದ ಎದ್ರ ಬಗ್ಗೆ ಜಗಳ ಮಾಡ್ತಿದ್ದಿ?
ಮಲಕರ ಏರ್ ಹಾಕಂತ ಕಂಡ್ಬಿಟ್ಟಿದೆ
ಆಗ್ಬೇಕಿಲ್ಲ ಇತ್ತ.
ಇತ್ರಿ. ಆದ್ರ ಬಾಳ ಹರ್ಸಾಡಕತ್ತಾನ್ರಿ.
ಏನ
ಮಾಲಕ ನಂಬರ್ ಕೊಡು, ಹೆಂಗ ಹಾಕ, ಇದನ್ನ ಕಿಟ್ಟಿ ಅದನ್ನ ಕಿಟ್ಟಿ ಇದನ್ನ ಕಿಟ್ಟಿ ಅಂತ ಹೇಳಿ ಅಂತಾರ ಬಂದ್ರ ನನ್ ತಲೆ ಗಿವ್ ಅಂತ ಸರ.
ಇಲ್ಲ ಅಲ್ಲ ಕರೆಂಟ್ ಇತ್ತು.
ಮೊದ್ಲ ನಾ ಹಾಪ್ ಸುಳೆ ಮಗ ತಲೆ ಕಟ್ರ ಇಲ್ಲಿ ಹೋಗಪ್ಪ ಅಂದ್ ನಮ್ಗೆ
ಹಾ ಇಲ್ಲಪ್ಪ, ಕರೆಂಟ್ ಇತ್ತು ಎಲ್ಲ ಆಯ್ತು, ಹಾಕ್ಬೇಕಿಲ್ಲ ನೀ.
ಬಾಳ ಇದು ಮಾಡ್ತಾನ ಸರ, ಕಿರಿಕಿರಿ ಬಾಳ ಬಾಳ
ಮತ್ ನಾಳೆ ಪೆಟ್ರೋಲ್ ಪಂಪ್ ಬರಲ್ಲ ಅವ ಪೆಟ್ರೋಲ್ ಹಾಕೊಳಕ.
ಬರ್ತಾನ್ರಿಪ್ಪ. ಇಲ್ಲಿ ಸುತ್ತಮುತ್ತ ಇರೋದ ನಮ್ದ ಒಂದ ಬರಬೇಕ.
ಏನೇನಪ್ಪ ನೀನ್,
ನಮಗ ಅಡ್ಡಾಡ್ ಸಿಡಿದ್ರೆ ಮತ್ ತಲೆ ಆಪ ಬಿಡ್ತತ್ರಿ. ಅದಕ್ಕೆ ಹಾಕಿಲ್ಲ ಅವಂಗ.
ಹೋಗ್ ಕೆಲ್ಸ ಕೆಲಸ ಮಾಡ್ಕೋ. ಮತ್ ಬ್ಯಾರದವ್ರು ಹಂಗ ಮಾಡಿ.
ಇಲ್ಲ ಇಲ್ಲ ಅಲ್ಲ, ಬಂದು ಅಣ್ಣಾರ ಸ್ವಲ್ಪ ಗಾಳಿ ಹಾಕ್ರಿ, ಹವಾ ಹಾಕ್ರಿ ಅಂದ್ರ ಹಾಕ್ಬೋದಪ್ಪ. ಬಂದ್ ಏ ಇದನ್ನ ಕಟ್ಟಲಿ ಅದನ್ನ ಕಟ್ಟಲಿ, ಮಷಿನ್ ಕಟ್ಟತ್ಲಿ, ಹಂಗ್ಲೆ ಹಿಂಗ್ಲೆ ಮುಚ್ಚಿಡಲಿ, ಪೆಟ್ರೋಲ್ ಬಂಕ್ ಹಾಕಿಟ್ರಲಿ ಅಂದ್ರ ತಲೆ ಕೆಟ್ಟ ಇಂತ ನಮಗ ಹಿಂಗ್ ಹಿಂಗ್ ಬಂದ್ರ ಹೆಂಗ ನಾವು ನಮ್ದು ವಿರಾಟ್ ಕೊಹ್ಲಿ ಗತ್ತಿನ ಅಲ್ಲೇಟ ಅಲ್ಲೇ ಬಹುಮಾನ. ನಮ್ಮ ಆರ್‌ಸಿಬಿ ಬರ ಆರ್ ಮ್ಯಾಚ್ ಅದಾವ, ಮೂರ್ ಮ್ಯಾಚ್ ಅದಾವ. ಮಾಲಕನು ಅಂತವನ ಅದ ನಮ್ ಕಡೆ. ಮತ್ ಬಂದ ಅಲ್ಲೇವ ಈ ಸಲ ಏನಪ್ಪ ಐದು ರೂಪಾಯಿ ಹಾಕ್ಬೇಕಲ್ಲ ನಿನಗೆ?
ನನಗೇನು ಕಂಜೂಸ್ ನನ್ನ ಮಾಡಿ ಎರಡು ರೂಪಾಯಿ ಸಾಕು.
ಹಾ ಎರಡ್ನೂರು ರೂಪಾಯ್ದ ದೋಸ್ತರ ಗಾಡಿಗೆ ಎರಡ್ನೂರು ರೂಪಾಯಿ ಹಾಕಿಸ್ತೇ ನೀನ?
ಹಾ, ನಾನ್ ಒಲೆ ಇದು ದೋಸ್ತರದಲ್ಲ.
ನಿಂದ ನಿಂದಾದ್ರ ಎರಡ್ನೂರು, ದೋಸ್ತರ ಆದ್ರ ಐದು ಹತ್ತು ರೂಪಾಯಿ.
ಹಾ, ಅದ ಹಂಗ ನಿಂಗೆ ಗೊತ್ತಾಗಲ್ಲ ದೋಸ್ತ, ನೀನು ಸಣ್ಣ ಇದ್ದಿ. ಹಾಕಿ ಎರಡ್ನೂರು ರೂಪಾಯಿ ಹಾಕು.
ಎಲ್ಲಿಂದ ಬರ್ತೀರಪ್ಪ ನೀವೆಲ್ಲ?
ಅಣ್ಣ, ಕೆಲಗೇರಿಯಿಂದ ಬರ್ತೀವಿ ನಾವು.
ಎರಡ್ನೂರು ರೂಪಾಯ್ದ ಫೋನ್ ಪೇನಾ ಕ್ಯಾಶ್?
ಹಾ, ಎರಡ್ನೂರು ರೂಪಾಯಿ ಕ್ಯಾಶ್.
ನಿನ್ ಗಾಡಿಗೆ ಎರಡ್ನೂರು.
ಹಾ
ಹಾಯ್ ಫ್ರೆಂಡ್ಸ್, ದೋಸ್ತರೆಲ್ಲ ತಿಳ್ಕೊಂಬಿಟ್ರಿ, ದೋಸ್ತರ ಗಾಡಿ ಕೊಡ್ಕೊಂತ ಮೊದ್ಲೇ ಎಂತ ಹಾಪ್ ಮಕ್ಳು ಇರ್ತಾರ, ಹುಷಾರಿನ ಗಾಡಿ ಕೊಡ್ರಿ. ಎರಡ್ನೂರು ರೂಪಾಯ್ದನ್ರಿ?
ಹ್ಞೂ, ಎರಡ್ನೂರು ರೂಪಾಯಿದು. ಇವನು ತನ್ನ ಕೆಲಸ ಮಾಡೋದು ಬಿಟ್ಟು ಅದೇ ಇದೆ ತಲೆ ಆಡ್ಕೊಂಡು ಬರೀ. ಏ, ಅಮೌಂಟ್ ಹೊಡಿದಿಲ್ಲ
ಎಲ್ಲ ಹೊಡೆದ್ರಿ.
ತೋಣ ರೊಕ್ಕ.
ಅಲ್ ದೋಸ್ತ, ಎರಡ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿದಿ, ನಿನ್ ಗಾಡಿ ಯಾರ ದೋಸ್ತ ಕೇಳಿದ್ರ?
ನಾ ಭಾಳ ಶಾಣೆ ಇದ್ದೀನಿ.
ಹಾ
ಮನೆ ಬಲ್ಲಿ ನಿಂದ್ರಸ ಟೈಮಿಗೆ ಮುಂದಿನ ಗಾಲಿ ಹವಾ ತೆಗೆದು ಪಂಚರ್ ಆಗದ ಹೇಳ್ತೀನ. ಹಂಗ ನೂಸಲ ಮಾಡಿ ಏನ
ಹೌದಾ?
ಅಯ್ಯೋ, ಟೈಮ್ ಆತು.
ಅಯ್ಯೋ
ಸೊಕಾರ
ಡಬ್ಬಿ ಬಂದವ.
ಸೊಕಾರ
ಹಾ, ಬರೋಬ್ಬರ್ ಟೈಮಿಗೆ ಬಂದ್ ನೋಡ. ಆಯಿಲ್ ಡಬ್ಬಿ ಬಂದವ ಹೊಸವ.
ಆಯಲ್ ಅಲ್ಲಿ ಬಿಡ್ರಿ, ಆಯಲ್ ಬಿಡ್ರಿ ಅದನ್ನ.
ಹಾ, ಕೇಳ ಕೇಳ ಹೊಲ್ದ
ಒಂದಿಷ್ಟ ಆಯ್ ಕೇಳ್ರಿ, ಅಲ್ಲಿ ಆಯ್ ಆಯಲ್ ಮಾಡೋನ್ ಬಿಡ್ರಿ.
ಕ್ಯಾಶ್ ಬ್ಯಾಕ್ ಇಟ್ಟಾನ, ಕ್ಯಾಶ್ ಬ್ಯಾಕ್.
ನಮ್ದ ಬ್ಯಾಕ್ ಆಗೈತಿ ಕೇಳ್ರಿ ಸೌಕರ.
ಹಾ,
ಇವತ್ತು ಮ್ಯಾಚ್ ಐತೆ ಆರ್‌ಸಿಬಿ ಮ್ಯಾಚ್ ಐತೆ ಆರ್‌ಸಿಬಿ.
ಏನ ಲೇ, ಕೆಲಸ ಮಾಡಿ ನಡಿಲೇ ಹುಚ್ಚೊಳಗೆ ಒಯ್ದಂದ.
ಇವತ್ತು ಮ್ಯಾಚ್, ಇವತ್ತೊಂದು ಮ್ಯಾಚ್ ನೋಡ್ಕೊಂಡು ನಾಳೆ ಬಂದ್ಬಿಡ್ತೀನಿ.
ಬೇಡ ಬೇಡ ನೀ ಹಂಗಂದ್ರೆ ನಿನ್ ಮ್ಯಾಗಿಂದ್ರ ಕೆಲ್ಸಕ್ಕೆ ಬೇಡ ತಗೋನಿ.
ಇವತ್ತೊಂದು ಮ್ಯಾಚ್ ರೀ, ಬಿಡ್ಲಿಕ್ಕಂದ್ರ ಮತ್ತ ಇವತ್ತು ಒಂದ್ ಇವತ್ತು ಒಂದು ಮ್ಯಾಚ್ ಐತಿ,
ಬ್ಯಾಡ್ಲೇ ನೀ ಇವತ್ತಿಂದ ಐತೆ ತಂಬ ಪೇಮೆಂಟ್ ಇವತ್ತಿನ ಕೇಳಕ್ ಬನ್ನಿ, ನಡೀತ್ ಬನ್ನಿ, ಬರಾಕ್ ಬೇಡ. ಇವತ್ತು ಬಂದಿ ನಾಳೆ ಕಾಲಂಬರಿ ತಗೋತೀನಿ ನಿನ್ನ.
ಇವತ್ತು ಒಂದೊಂದು ಮ್ಯಾಚ್ ಐತಿ.
ಹೇಳ ಅದಕ್ಕೆ ಓದಿಲ್ಲ ಒಂದ.